ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಿ? ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ನಿಮಗೆಲ್ಲ. ಇವತ್ತು ನಾವು ಮತ್ತೊಮ್ಮೆ ಶುಭ ಶುಕ್ರವಾರದ ದಿನ ಕೂಡಲಿ ಶಾರದಾಂಬೆಯ ಸನ್ನಿಧಿಗೆ ಹೋಗೋಣ ಅಂತಂದೇಳಿ ಇವತ್ತು ಬೆಳಿಗ್ಗೆನೆ ನಾವು ಹೊರಟಿದ್ದೀವಿ. ನಿಮಗೂ ಸಹ ನಾವು ಈ ಒಂದು ತಾಯಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ನೀವು ಸಹ ನಮ್ಮ ಒಂದು ಯೂಟ್ಯೂಬ್ ವಿಡಿಯೋ ಮೂಲಕ ತಾಯಿಯ ದರ್ಶನವನ್ನು ಮಾಡ್ಕೊಳ್ಳಿ. ಅಂದರೆ ಒಳಗೆ ಗರ್ಭಗುಡಿಯಲ್ಲಿ ನಾವು ಯಾವುದೇ ವಿಡಿಯೋ ಮಾಡೋ ಹಾಗಿಲ್ಲ, ಹೊರಗಿಂದನೇ ತಾಯಿಯ ಒಂದು ದರ್ಶನವನ್ನು, ದೇವಸ್ಥಾನದ ಒಂದು ನಿಮಗೆ ದರ್ಶನನ ನಾನು ತೋರಿಸ್ತೀನಿ. ಇವತ್ತು ನಾನು ಮಗಳು ಒಂದು ಹಂತಕ್ಕೆ ಬಂದಳು. ವೈದ್ಯಕೀಯ ಶಿಕ್ಷಣದಲ್ಲಿ ಅವಳು ಡಾಕ್ಟರ್ ಅಂತ ಇನ್ಮೇಲೆ ನಾನು ನನ್ನ ಮಗಳು ಹೆಮ್ಮೆಯಿಂದ ನಾನು ಹೇಳ್ಕೊಬೋದು. ಇಲ್ಲಿ ತನಕ ಅವಳು ಸ್ಟೂಡೆಂಟ್ ಆಗಿದ್ಲು ಅಷ್ಟೇ. ಇನ್ಮೇಲೆ ಅವಳು ಡಾಕ್ಟರ್ದು ಅವ್ರಿಗೆ ಒಂದು ಹೆಸರಿನ ಮೂಲಕನೇ ಇನ್ಮೇಲೆ ಅವ್ರಿಗೆ ಕರೀತಾರೆ. ಹಾಗಾಗಿ ಅವಳು ಸಹ ಕೆಲಸ ಮಾಡ್ತಾಳೆ ಇನ್ಮೇಲೆ. ನಂತರ ಈಗ ಅವಳಿಗೊಂದು ತಾಯಿಯ ಆಶೀರ್ವಾದ ಬೇಕು, ಹೆಚ್ಚಿಗೆ ಮಟ್ಟದ ಒಂದು ಆಶೀರ್ವಾದ ಬೇಕಾಗತ್ತೆ. ಓದೋ ಮಕ್ಕಳಿಗೆ ಜ್ಞಾನದಾತೆ, ಬುದ್ಧಿದಾತೆ ಆದಿಶಕ್ತಿ ಶ್ರೀ ಸರಸ್ವತಿ ಅಮ್ಮನವರು. ಹಾಗಾಗಿ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಮರೆತು ಹೋಗೋಂಥ ಒಂದು ಇದು ಜಾಸ್ತಿ ಮಕ್ಕಳಿಗೆ ಓದಿರೋದು ಜ್ಞಾನವನ್ನು ದಯಪಾಲಿಸೋಂಥ ತಾಯಿ ಆ ಮರುವನ್ನು ದೂರ ಮಾಡಲಿ, ಮಕ್ಕಳಿಗೆ ವಿದ್ಯೆ ಕೊಡಲಿ, ಹೆಚ್ಚಿಗೆ ವಿದ್ಯಾಭ್ಯಾಸ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಆ ಒಂದು ಓದೋ ಅಂಥ ಆಸೆನೇ ಇಲ್ಲ ಮಕ್ಕಳು. ಸುಮಾರು ಜನ ಇವತ್ತು ಎಲ್ಲರೂ ಸಹ ಒಂದು ತಾಯಿಯ ಆಶೀರ್ವಾದ ಬೇಕು, ಒಂದು ಜ್ಞಾಪಕ ಇಟ್ಕೊಳ್ಳೋಂಥ ಶಕ್ತಿ ಆ ತಾಯಿಯ ಸನ್ನಿಧಿಗೆ ಹೋದಾಗ ಮಕ್ಕಳಿಗೆ ಬರುತ್ತೆ ಅಂತ ಹೇಳ್ತೀನಿ ನಾನು. ನಿಮ್ಮನೇಲೂ ಪುಟಾಣಿ ಮಕ್ಕಳು ಯಾರಾದರೂ ಇದ್ದರೆ ಅಲ್ಲಿ ಹೋಗಿ ಅಕ್ಷರಾಭ್ಯಾಸ ಮಾಡಿಸಿ. ಇವತ್ತು ಅಲ್ಲಿ ಅಕ್ಷರಾಭ್ಯಾಸ ನಡೀತಾ ಇದೆ. ನಾನು ಸಡನ್ನಾಗಿ ಹೊರಟಿದ್ದೀನಿ. ಒಂದು ಸಲ ಶುಕ್ರವಾರ ದಿನ ಹೋಗಿದ್ದೆ ನಾನೊಬ್ಬಳೇ. ಆವಾಗ ನನ್ನ ಮಗಳು ಅವಳಿಗೆ ಬರೋಕ್ಕೆ ಆಗಲಿಲ್ಲ, ಪರ್ಮಿಷನ್ ಇರಲಿಲ್ಲ ಆವಾಗ ಅವಳಿಗೆ ಬರೋಕ್ಕಾಗಲಿಲ್ಲ. ಮತ್ತು ಮಗನೂ ಸಹ ಆವಾಗ ಬೇರೆ ಕಡೆ ಎಲ್ಲೋ ಹೋದ. ನಾನು ಒಬ್ಬಳೇ ಬರ್ತೀನಿ ಸ್ನೇಹಿತರೆ, ನನಗೇನಾದರೂ ಬರಬೇಕು ಅನಿಸಿದ್ರೆ ಖಂಡಿತ ನಾನೊಬ್ಬಳೇ ಬರ್ತೀನಿ. ಈಗ ಮಗ ಒಂದು ಮಗಳು ಇಬ್ಬರೂ ಸಹ ಬರಬೇಕಾಗಿತ್ತು. ಮಗ ಬರಲೇ ಇಲ್ಲ, ಅವನು ಬೇರೆ ಕಡೆ ಎಲ್ಲೋ ಇದ್ದ. ಬೇರೆ ಅಂದರೆ ಎಲ್ಲೋ ಬೇರೆ ಏನೋ ಕೆಲಸದ ಮೇಲೆ ಹೋದ ಅವನು, ಹಾಗಾಗಿ ಬರಲಿಲ್ಲ. ನಾವು ಹಾಗಾಗಿ ನಾನು ನನ್ನ ಮಗಳು ಬಂದ್ವಿ. ಅಂದರೆ ಇವಳು ಭಾಳ ದಿನ ಆಗಿತ್ತು ಸ್ನೇಹಿತರೆ, ಬಂದಿರಲಿಲ್ಲ. ನಾನು ಪ್ರತಿ ಸಲ ಒಂದು ದರ್ಶನ ಮಾಡಬೇಕು ಅಂದರೆ ನಾನು ಒಬ್ಬಳೇ ಹೋಗ್ತೀನಿ. ಆಟೋದಲ್ಲಾದರೂ ಹೋಗ್ತೀನಿ, ಇಲ್ಲ ನಮ್ಮ ಗಾಡಿಗಳು ಸ್ವಲ್ಪ ಯಾರೂ ಸಿಗಲ್ಲ ಸ್ನೇಹಿತರೆ, ಡ್ರೈವಿಂಗ್ ಮಾಡೋರು ಯಾರೂ ಸಿಗೋದಿಲ್ಲ. ಹಂಗಾಗಿ ನಮ್ಮದು ಬಿಸ್ನೆಸ್ ಇರೋದ್ರಿಂದ ಅವ್ರಿಗೂ ಬರೋಕ್ಕಾಗೋದಿಲ್ಲ. ನಮ್ಮ ಹಸ್ಬೆಂಡ್ ಆದರೂ ಅವ್ರಿಗೂ ಕೆಲಸ ಇರುತ್ತೆ ಬೇರೆ. ಹಾಗಾಗಿ ನಾನು ಓಮಿನಿ ಆಗಿರ್ಬೋದು, ಆಟೋ ಆಗಿರ್ಬೋದು ಹೋಗ್ತಾಯಿದ್ದೀನಿ. ಇವತ್ತು ಓಮಿನಿಯಲ್ಲಿ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ತೋಟಗಳು ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ವಾಣಿಜ್ಯ ಬೆಳೆಗಳು ಇವೆಲ್ಲ. ಪ್ರಕೃತಿಯ ಮಧ್ಯೆ ಒಂದು ವಾತಾವರಣ ಇರುತ್ತೆ ನೋಡಿ, ಆ ಪ್ರಕೃತಿಯನ್ನು ನೋಡಲಿಕ್ಕೆ ಒಂದು ಸಂತೋಷ ಆಗುತ್ತೆ. ಈ ಕಡೆ ನಮ್ಮ ಒಂದು ಏನಪ್ಪ ಬೆಳೆಯೋದು ಈ ಬೆಳೆಗಳು ಅಂದರೆ ಭತ್ತ, ತೆಂಗು, ಅಡಿಕೆ ಇವು ಪ್ರಮುಖವಾದಂಥ ಬೆಳೆಗಳು ಇಲ್ಲಿ. ಆದರೆ ತೆಂಗು ಸ್ವಲ್ಪ ನಮಗೆ ಕಡಿಮೆ ಕಾಣ್ತು ಇಲ್ಲಿ, ಭತ್ತ ಜಾಸ್ತಿ, ಅಡಿಕೆ ಜಾಸ್ತಿ ಈ ಕಡೆ. ಇಲ್ಲಿ ಒಂದು ಶಾಂತವಾಗಿರೋಂಥ ಒಂದು ಗ್ರಾಮ ಇದು ಕೂಡಲಿ ಗ್ರಾಮ. ತುಂಬ ಒಂದು ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಊರು. ಇಲ್ಲಿ ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವಾಲಯಗಳು ಇದೆ. ಮುಖ್ಯವಾಗಿ ನಮ್ಮ ಶಾರದಾಂಬೆ ಅಮ್ಮನವರ ಒಂದು ದರ್ಶನವನ್ನು ಇವತ್ತು ತುಂಬ ವಿಶೇಷ. ಶುಕ್ರವಾರ ಪ್ರತಿಯೊಂದು ಮಕ್ಕಳಿಗೂ ಸಹ ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ತಂದೆ ತಾಯಿಗಳ ಜೊತೆ ಮಕ್ಕಳು ಅಮ್ಮನಿಗೆ ಮಡಿಲಕ್ಕಿಯನ್ನು ತಗೊಂಡು ಬಂದಿದ್ದಾರೆ. ಸ್ಲೇಟು, ಬಳಪ ಎಲ್ಲ ತಗೊಂಡು ಎಲ್ಲ ಒಂದು ಜೋಡಿಸ್ಕೊಂಡು ಕುತ್ಕೊಂಡಿದ್ದಾರೆ. ಇಲ್ಲಿ ಮಕ್ಕಳಿಗೆ ಹೊಸ ಸ್ಲೇಟು, ಹೊಸ ಬಳಪನ ತಗೊಂಡು ಬಂದಿದ್ದಾರೆ. ಅಮ್ಮನವರ ಒಂದು ದರ್ಶನವನ್ನು ಮಾಡಿಸೋಕ್ಕೆ ಮಕ್ಕಳಿಗೆ ಕರ್ಕೊಂಡು ಬಂದಿದ್ದಾರೆ. ನಾನು ಮಾತಾಡಿಸ್ತಾ ಇದ್ದೆ ಎಲ್ಲರನ್ನೂ. ಒಂದು ಇಲ್ಲಿ ಈ ಭಾಗದ ಜನರಿಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ನಮ್ಮ ವಿಡಿಯೋದಲ್ಲಿ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಮಕ್ಕಳಿಗೂ ಸಹ ಸಣ್ಣ ಮಕ್ಕಳು ಯಾರಾದರೂ ಇದ್ದರೆ ಖಂಡಿತ ಅಮ್ಮನವರ ದರ್ಶನವನ್ನು ಮಾಡಿಸಿ, ನೀವು ಸಹ ಮಾಡಿ. ಇವತ್ತಿನ ಕಾಲದಲ್ಲಿ ಎಷ್ಟು ನಾವು ದೈವಶಕ್ತಿಯ ಒಂದು ಬಲ ಬೇಕು ನಮಗೆ. ಕೆಲವರು ಒಂದು ನಮ್ಮ ನಂಬಿಕೆ ಅಷ್ಟೇ, ನಾವು ತಾಯಿಗೆ ನಾವಿಲ್ಲೇನೋ ಆಗುತ್ತೆ ಮತ್ತೊಂದಾಗುತ್ತೆ ಅನ್ನೋದಕ್ಕಿಂತ ಆ ತಾಯಿ ಜ್ಞಾನವನ್ನು ದಯಪಾಲಿಸುವಂಥ ಶಕ್ತಿ ದೇವತೆ ಅವಳು. ಪ್ರತಿಯೊಂದು ಮಕ್ಕಳಿಗೂ ಸಹ ಇವತ್ತು ಆ ತಾಯಿಯ ಆಶೀರ್ವಾದ ಸಿಗಲಿ. ಯಾರಾದರೂ ಬರೋರಿದ್ದರೆ ಖಂಡಿತ ಬನ್ನಿ. ಶೃಂಗೇರಿ ನಮಗೆ ದೂರ ಆಗುತ್ತೆ ಸ್ನೇಹಿತರೆ. ನಮ್ಮ ಪುಣ್ಯ ತಾಯಿಯವರು ಇಲ್ಲೇ ಇದ್ದಾರೆ ನಮಗೆ, ಶಾರದಾ ಮಾತೆಯವರು. ಹಾಗಾಗಿ ನಾವು ಈ ಕಡೆ ಬರ್ತೀವಿ ಅಷ್ಟೇ. ನಮ್ಮ ಮಗಳು ಅವಳು ಯಾವಾಗ ಬಂದ್ರೂ ಅವಳಿಗೆ ಪರ್ಮಿಷನ್ನೇ ಇರೋದಿಲ್ಲ, ಹಾಗಾಗಿ ಬರೋಕ್ಕಾಗೋದೇ ಇಲ್ಲ. ಅವಳು ಈ ಸಲ ಮಾತ್ರ ಆ ರಿಸಲ್ಟು ಬಂತು, ಅವಳು ಪಾಸು ಎಲ್ಲ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ನೆಕ್ಸ್ಟ್ ಅವಳಿಗೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಅವಳು ಈಗ ಮತ್ತೆ ಬರೋಕ್ಕೆ ಆಗೋದಿಲ್ಲ. ಹಾಗಾಗಿ ತಾಯಿಯ ದರ್ಶನವನ್ನು ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ದಾಸೋಹ ಮನೆ, ಅಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ. ಈಗ ಪ್ರಸಾದ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ನಾನಿಲ್ಲಿ ದೇವಸ್ಥಾನದ ಹಿಂಭಾಗ ಬಂದೆ.
ಮತ್ತೆ ಈ ಕಡೆ ಮುಂದೆ ಬಂದೆ, ನಿಮಗೆ ತೋರಿಸೋಣ ಅಂತ ಹೇಳಿ. ನೋಡಿ, ಇವತ್ತು ಪ್ರತಿಯೊಂದು ಮಕ್ಕಳು ಸಹ ಚೆನ್ನಾಗಿ ಓದಲಿ ಅಂತ ಪ್ರತಿಯೊಬ್ಬ ತಂದೆ ತಾಯಿಗೂ ಸಹ ಒಂದು ಲೈಫಲ್ಲಿ ಅವರಿಗೆ ಒಂದು ಗುರಿ ಇರುತ್ತೆ, ಅದನ್ನು ಮಕ್ಕಳು ನೆರವೇರಿಸ್ಬೇಕಾಗತ್ತೆ. ಪ್ರತಿ ತಂದೆ ತಾಯಿಯರಷ್ಟೇ ಅವ್ರದ್ದೇ ಜವಾಬ್ದಾರಿ ಅಲ್ಲ, ಅದು ಮಕ್ಕಳ ಜವಾಬ್ದಾರಿನೂ ಕೂಡ. ಬರೀ ತಂದೆ ತಾಯಿಯವರಿಗೆ ಬೈತಾ ಇರ್ತಾರೆ, ಅಯ್ಯೋ ಮಕ್ಕಳನ್ನು ಚೆನ್ನಾಗಿ ಸಾಕಿಲ್ಲ ಅಂತ. ಸಾಕೋದು ಅಂದರೆ ಏನರ್ಥ? ಪ್ರತಿಯೊಬ್ಬ ಮಕ್ಕಳಿಗೂ ಚೆನ್ನಾಗೇ ಸಾಕಿರ್ತಾರೆ. ಮಕ್ಕಳು ಹಾಳಾಗಲಿ ಅಂತ ಯಾವ ತಂದೆ ತಾಯಿಗಳು ಸಹ ಬಯಸೋದಿಲ್ಲ. ಮಕ್ಕಳಿಗೆ ನಾವೆಲ್ಲ ಕೊಡಿಸ್ಬೋದು ಸ್ನೇಹಿತರೆ, ಊಟ ತಿಂಡಿ, ಬೇಕಾದಂಥ ಬಟ್ಟೆ, ಬೇಕಾದಂಥ ತಿಂಡಿ ತಿನಿಸುಗಳನ್ನು ಎಲ್ಲ ಕೊಡಿಸ್ಬೋದು. ಆದರೆ ನಾವು ಜ್ಞಾನವನ್ನು ಕೊಡಿಸೋಕ್ಕಾಗೋದಿಲ್ಲ, ವಿದ್ಯೆಯನ್ನು ಅವರ ತಲೆಯಲ್ಲಿ ನಾವು ಹೋಗಿ ತುಂಬೋಕ್ಕಾಗೋದಿಲ್ಲ. ಅವರೇ ತಿಳ್ಕೋಬೇಕು, ಅವರ ಗುರಿ ಇರಬೇಕು ಜೀವನದಲ್ಲಿ. ಎಲ್ಲರಿಗೂ ಹಿಂದೆ ಗುರಿ ಇರಬೇಕಂತೆ, ಮುಂದೆ ಗುರು ಇರಬೇಕಂತೆ. ಹಾಗೆ ಅವರು ಒಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಛಲ ಇರಬೇಕು. ನನಗೆ ನನ್ನ ಮಗಳು ಗೌರ್ಮೆಂಟ್ ಸೀಟ್ ತೊಗೊಂಡಿದ್ದಾಳೆ ಅಂತ ನನಗೆ ತುಂಬ ಹೆಮ್ಮೆ ಇದೆ. ಅವಳು ಕಷ್ಟಪಡಲಿಲ್ದಲೇ ಓದಲಿಲ್ದಲೇ ಅವಳಿಗೆ ಯಾರೂ ಕರೆದು ಗೌರ್ಮೆಂಟ್ ಸೀಟ್ ಕೊಟ್ಟಿಲ್ಲ ಸ್ನೇಹಿತರೆ. ಆ government seat MBBS government seat ನಿಮಗೆ ನೀವೇ ಯೋಚನೆ ಮಾಡಿ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ನಾನಿದ್ರಲ್ಲಿ ಏನು ಹೊಗಳ್ಕಣ ಅಂಥದ್ದೇನಿಲ್ಲ. ಆ ಅರ್ಹತೆ ಇದ್ದವ್ರಿಗೆ ಮಾತ್ರ, ಅಷ್ಟು ಕಷ್ಟಪಟ್ಟು ಓದಿದವ್ರಿಗೆ ಮಾತ್ರ ಆ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಹೊರತು ಎಲ್ಲರಿಗೂ ಗೌರ್ಮೆಂಟ್ ಸೀಟ್ ಸಿಗೋದಿಲ್ಲ ಸ್ನೇಹಿತರೆ. ನನ್ನ ಮಗಳು ಓದಿರೋದು ತುಂಬ ಸಂತೋಷ ಇದೆ. ಪ್ರತಿ ಮಕ್ಕಳು ಸಹ ಅಷ್ಟೇ ಚೆನ್ನಾಗಿ ಓದಲಿ ಅಂತ ನಾನು ಅಮ್ಮನವ್ರ ಹತ್ರ ಇವತ್ತು ಖಂಡಿತ ಬೇಡ್ಕೊಂಡಿದ್ದೀನಿ. ಇಲ್ಲಿ ನಾವು ಕೆಲವರು ಮಾತಾಡ್ತಾ ಇರ್ತಾರಲ್ವ, ಅವಾಗ ಮಾನಸಿಕವಾಗಿ ಎಲ್ಲರಿಗೂ ನೋವಾಗುತ್ತೆ. ತಂದೆ ತಾಯಿಗಳು ಬೆಳೆಸಿಲ್ಲ ಅಂದರೆ ಏನರ್ಥ? ತಂದೆ ತಾಯಿಗಳ ಕೈಯಲ್ಲಿ ಇರೋದಿಲ್ಲ ಸ್ನೇಹಿತರೆ. ತಂದೆ ತಾಯಿಗಳು ಈ ಜಗತ್ತಲ್ಲಿ ಯಾವ ತಂದೆ ತಾಯಿಗಳು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡೋದಿಲ್ಲ. ಅವರು ತುಂಬ ಕಷ್ಟಪಡ್ತಾ ಇರ್ತಾರೆ, ನಮ್ಮ ಮಕ್ಕಳು ಹಂಗಾಗಲಿ ಹಿಂಗಾಗಲಿ ಅಂತ. ಮಕ್ಕಳು ಓದಲಿಲ್ಲದ್ರೆ ಯಾವ ತಂದೆ ತಾಯಿ ಏನೂ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ, ಅಲ್ವಾ? ಕೆಲವರು ದೊಡ್ಡ ಮನುಷ್ಯರು ಮಾತಾಡ್ತಾ ಇರ್ತಾರೆ, ಹಾಗೆ ಬೆಳೆಸ್ಬೇಕು ಹೇಗೆ ಬೆಳೆಸ್ಬೇಕು, ತಪ್ಪು ಅದು. ಎಲ್ಲರೂ ಒಂದೇ ಥರನೇ ಮಕ್ಕಳನ್ನ ಬೆಳೆಸೋದು. ಆದರೆ ಮಕ್ಕಳು ಓದೋದು ಅವ್ರ ಕೈಯಲ್ಲೇ ಇದೆ. ಅವ್ರ ಭವಿಷ್ಯವನ್ನು ಅವ್ರು ರೂಪಿಸ್ಕೊಳ್ಳೋದು ಅವ್ರ ಕೈಯಲ್ಲಿದೆ ಬಿಟ್ಟರೆ ತಂದೆ ತಾಯಿಗಳ ಕೈಯಲ್ಲಿ ಇರೋದಿಲ್ಲ. ಏನಪ್ಪ ಅಂದರೆ ಸಪೋರ್ಟ್ ಮಾಡ್ಬೋದಷ್ಟೇ ಅಲ್ವಾ? ಇವತ್ತು ಜ್ಞಾನದಾತೆ ಸರಸ್ವತಿ ಅಮ್ಮನವರ ದರ್ಶನವನ್ನು ನಾವು ಯಾಕೆ ಮಾಡೋಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಮಕ್ಕಳಿಗೂ ಸಹ, ಎಲ್ಲ ಮಕ್ಕಳಿಗೂ ಸಹ ಇವತ್ತು ತುಂಬ ಅವಶ್ಯಕತೆ ಇದೆ ವಿದ್ಯೆ. ಪ್ರತಿಯೊಂದು ಮಕ್ಕಳು ಸಹ ವಿದ್ಯಾಭ್ಯಾಸವನ್ನು ಭಾಳ ಮುಖ್ಯ ಅದು ಇವತ್ತಿನ ಜೀವನದಲ್ಲಿ. ಹಂಗಾಗಿ ತಿಳ್ಕೊಳೋರು ತಿಳ್ಕೊತಾರೆ, ತಿಳ್ಕೊಂಡಿದ್ದರು ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವತ್ತು ತುಂಬ ಚೆನ್ನಾಗಿ ಹೊಳೆ ಬಂದಿರೋದ್ರಿಂದ ನಮಗೆ ನದಿ ತುಂಬಿ ಹರಿಯೋದು ನೋಡಿ ತುಂಬ ಖುಷಿಯಾಯಿತು ಸ್ನೇಹಿತರೆ.
ನೋಡಿ ಎಷ್ಟು ಇವತ್ತು ಶಾಂತವಾಗಿ ತುಂಬಿ ಹರಿತಾ ಇದೆ ಇಲ್ಲಿ ತುಂಗಭದ್ರಾ ನದಿ. ಇಲ್ಲಿ ಆ ನೀರನ್ನು ತಲೆ ಮೇಲೆ ಹಾಕ್ಕೊಂಡು ನಾವು ಆ ಜಾಗಕ್ಕೆ ಕೆಳಗೆ ಹೋಗಲೇಬೇಕು, ಯಾಕೆಂದರೆ ತುಂಬ ಪುಣ್ಯವಾದಂಥ ಸ್ಥಳ ತುಂಗಭದ್ರಾ ನದಿಗಳ ಒಂದು ಸಂಗಮ ಇದು ಈ ಕ್ಷೇತ್ರ. ಹಾಗಾಗಿ ನಾವು ಇದು ತುಂಬ ನಮಗೆ ಒಂದು ಕಾಶಿ ಕ್ಷೇತ್ರಕ್ಕೆ ದಕ್ಷಿಣ ಭಾರತದ ವಾರಣಾಸಿ ಅಂತಲೇ ಸಹ ಇದನ್ನು ಕರೀತಾರೆ. ಇದು ತುಂಬ ಪ್ರಸಿದ್ಧಿಯಾಗಿರೋಂಥ ಒಂದು ಕ್ಷೇತ್ರ.
ಫ್ರೆಂಡ್ಸ್, ನಾವು ಶಿವರಾತ್ರಿ ಬಂದಿದ್ವಲ್ಲ, ದೇವಸ್ಥಾನ ಮುಳುಗೋಗಿದೆ ನೋಡ್ರಿ. ಹೊಳೆಗೆ ಆ ನೀರಿಗೆ ಫುಲ್ಲು ಮಳೆ ಬರ್ತಾ ಇದೆಯಲ್ವ ಇವಾಗ, ಅದು ದೇವಸ್ಥಾನ ಫುಲ್ಲು ಸಂಗಮನಾಥನ ಒಂದು ದೇವಸ್ಥಾನ ಮುಳುಗಿದೆ ನೀರಲ್ಲಿ, ಅಷ್ಟು ಮಳೆ ಬಂದಿದೆ ಇವಾಗ. ಹಂಗಾಗಿ ತೋರಿಸ್ತಾ ಇದೆ ನೋಡ್ರಿ, ತುಂಬಿ ಹರಿತಾ ಇದೆ ಹೊಳೆ.
ಕೂಡಲಿ ಕ್ಷೇತ್ರಕ್ಕೆ ಹೋಗಿ ಬಂದರೆ ಕಾಶಿ ಯಾತ್ರೆ ಮಾಡಿದಷ್ಟು ಪುಣ್ಯ ಬರುತ್ತೆ ಅಂತ ಸುಮಾರು ಜನ ಹೇಳಿರೋದನ್ನು ನಾನು ಕೇಳಿದ್ದೀನಿ. ಹಾಗಾಗಿ ನನ್ನ ಮಗಳನ್ನು ಇವತ್ತು ಈ ಸನ್ನಿಧಾನಕ್ಕೆ ಕರ್ಕೊಂಬಂದಿದ್ದೀನಿ. ರಾಮೇಶ್ವರ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಸಹ ರಾಮೇಶ್ವರ ದೇವರನ್ನು ದರ್ಶನ ಮಾಡ್ಕೊಂಡ್ವಿ. ಇಲ್ಲೆಲ್ಲ ದೇವಸ್ಥಾನದ ಒಂದು ಹಿನ್ನೆಲೆ ಬಗ್ಗೆ ಅಲ್ಲಿ ಎಲ್ಲ ಅದನ್ನು ಬರೆದಿದ್ದಾರೆ, ನೀವು ಓದ್ಬೋದು. ಕನ್ನಡದಲ್ಲಿ ಇದೆ, ಹಿಂದಿಯಲ್ಲಿದೆ, ಇಂಗ್ಲೀಷಲ್ಲಿದೆ. ಯಾರಾದರೂ ನೀವು ಬಂದಾಗ ಅಲ್ಲಿ ಓದಲಿಕ್ಕೆ ಸಿಗುತ್ತೆ. ನಾನಿವತ್ತು ಎಲ್ಲ ವಿಡಿಯೋ ಹೆಚ್ಚಿಗೆ ಮಾಡೋಕ್ಕೋಗಿಲ್ಲ, ತೋರಿಸಿದ್ದೀನಿ ಹಿಂದೆ ನಿಮಗೆ. ಇಲ್ಲಿ ಚಿಂತಾಮಣಿ ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋದ್ವಿ. ರಾಮೇಶ್ವರ ದೇವರ ದರ್ಶನ ಆದಮೇಲೆ ಇಲ್ಲಿ ಯಾವುದೋ ಒಂದು ಮದುವೆ ಆಗ್ತಾಯಿತ್ತು ಇವತ್ತು. ಕೆಲವೇ ಕೆಲವು ಸದಸ್ಯರು ಇದ್ದರು ಇಲ್ಲಿ. ಅವರ ಮುಂಭಾಗ ಆ ಒಂದು ಅವರ ಮನೆ ಯಾರೋ ಬೇರೆಯವ್ರು ಯಾರು ಇದ್ದಾರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಆದರೆ ಇದು ಬರೀ ಫ್ರೆಂಡ್ಸು ಯಾರೋ ಸೇರಿಕೊಂಡು ಮದುವೆ ಮಾಡ್ತಾಯಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆ ಮದುವೆ ಆಗ್ತಾಯಿತ್ತು. ಯಾವುದೇ ಆಗಲಿ ಮದುವೆ ಮದುವೆನೇ ಅಲ್ವಾ. ದಂಪತಿಗಳಿಗೆ ಆಶೀರ್ವಾದವನ್ನು ಮಾಡಿರಿ ನೀವು ಸಹ. ಪಾಪ ಯಾವ ಮಕ್ಕಳು ಏನೋ ಗೊತ್ತಿಲ್ಲ ನನಗೆ, ಯಾವ ಊರವರೋ ಗೊತ್ತಿಲ್ಲ. ಪಾಪ ಅವರಿಬ್ಬರು ಮದುವೆ ಆಗ್ತಾಯಿರೋದು ನೋಡಿ ತುಂಬ ನನಗೆ ದುಃಖ ಆಯಿತು. ಸಂಬಂಧಿಕರು ಯಾರೂ ಇಲ್ಲ, ತಾಯಿ ತಂದೆ ಯಾರೂ ಬಂದಿಲ್ಲ ಇಲ್ಲಿ. ಪುಟಾಣಿ ಅವರು ಅಂಥ ಏಜು ಸಹ ಆಗಿಲ್ಲ ಅವರಿಗೆ. ನನಗೆ ಆ ಮಗು ನೋಡಿದಾಗ ಮಗಳನ್ನ ಒಂದು ಏನನ್ನಿಸ್ತೋ ಗೊತ್ತಿಲ್ಲ, ನಾನು ಅಮ್ಮನವ್ರದ್ದು ಕುಂಕುಮ ತೊಗೊಂಬಂದಿದ್ದೆ. ನಾನೊಂದು 100 ರುಪೀಸ್ ಆ ಹುಡುಗಿ ಕೈಯಲ್ಲಿ ಕೊಟ್ಟೆ ಸ್ನೇಹಿತರೆ. ನನಗೆ ಅವಳು ಯಾಕೋ ಏನೋ ನನಗೆ ನೋಡಿ ತುಂಬ ದುಃಖ ಥರ ಬಂದುಬಿಡ್ತು, ನನಗೆ ದುಃಖ ಬಂದಂಗೆ ಆಗ್ಬಿಡ್ತು. ಏಕೆಂದರೆ ಅಲ್ಲಿ ಯಾರೂ ಇಲ್ಲ ಪಾಪ ಅಲ್ಲಿ. ನೋಡಿ ಮದುವೆ ಆಗ್ತಾಯಿದೆ, ಚೆನ್ನಾಗಿ ಬಾಳಲಿ ಅವರು. ನಮ್ಮ ನರಸಿಂಹ ದೇವರ ಮುಂದೆ ಮದುವೆ ಆಗ್ತಾಯಿದೆ ಅವ್ರದ್ದು. ದೇವರ ಆಶೀರ್ವಾದ ಮಾಡಲಿ ಅಂತ ಇಷ್ಟೇ ಹೇಳ್ತೀನಿ. ಚೆನ್ನಾಗಿರಲಿ ಜೀವನದಲ್ಲಿ ಅವರು ಅಂತ ನಿಮಗೆ ಒಂದು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತಾಯಿ ಇಲ್ಲ, ತಂದೆ ಇಲ್ಲ, ಯಾರೂ ಇಲ್ಲ ಅಲ್ಲಿ.
ರಾಮೇಶ್ವರ ದೇವಾಲಯಕ್ಕೆ ಸುಮಾರು ಇತಿಹಾಸ ಇದೆ. ನಾನು ಹಿಂದಿನ ಶಿವರಾತ್ರಿ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ ನಿಮಗೆ. ಮತ್ತು ಈ ಚಿಂತಾಮಣಿ ನರಸಿಂಹಸ್ವಾಮಿಯ ಒಂದು ಇದು ಸಹ ಒಂದು ದೇವಾಲಯ ತುಂಬ ವಿಶೇಷ. ಇಲ್ಲಿ ಎಲ್ಲ ದರ್ಶನವನ್ನು ಸುಮಾರು ಜನ ಭಕ್ತರು ಬಂದು ಬಂದು ಹೋಗ್ತಾಯಿದ್ದಾರೆ ದರ್ಶನ ಮಾಡಿಕೊಂಡು. ಇಲ್ಲಿ ನಾವು ಬಂದ್ವಿ. ನಾವು ಕಾರಲ್ಲಿ ತಗೊಂಡು ಇದನ್ನು ಹೋಗೋಣ. ಸೌತೆಕಾಯಿ ಮತ್ತು ಮಾವಿನಕಾಯಿ, ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಡ್ತಾರೆ, ಚೆನ್ನಾಗಿ ಹೆಚ್ಚಿಕೊಡ್ತಾರೆ. ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದು. ಇಲ್ಲಿ ಮಾವಿನಕಾಯಿ ಅಂತೂ ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು ಅವ್ರು ಕೊಟ್ಟಿದ್ದು. ಇಲ್ಲಿ ಉಪ್ಪು ಖಾರ ಹಾಕ್ಕೊಡ್ತಾರೆ ಎಲ್ಲದಕ್ಕೂ, ಚೆನ್ನಾಗಿರುತ್ತೆ. ಬಿಸಿಲಿಗೆ ಒಂಥರ ಎಲ್ಲರಿಗೂ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ನಾವು ಹೋಗೋಣ ಕಾರಲ್ಲೇ ತಿನ್ಕೊಂಡು ಅಂದರೆ ಇವರು ಏನಂದರು ಅಂದರೆ, ಊಟ ನಡೀತಾ ಇದೆ, ಯಾಕೆ ಊಟ ಬಿಟ್ಟು ಹೋಗ್ತಿದ್ದೀರಾ, ಪ್ರಸಾದ ಮಾಡ್ತಾಯಿದ್ದಾರೆ, ಸುಮಾರು ಜನ ಭಕ್ತರು ಪ್ರಸಾದ ಊಟ ಮಾಡುತ್ತಾ ಇದ್ದಾರೆ, ನೀವು ಹೋಗ್ರಿ, ನೀವು ಹಂಗೆ ಹೋಗಬೇಡ್ರಿ ಅಂತ ಹೇಳಿದ್ರು ನಮಗೆ. ಅಮ್ಮ ಹೇಳಿದ್ರು ಅವರು ಅಂಗಡಿಯವರು. ನಾನು ಲೇಟ್ ಆಗುತ್ತೆ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ವಾಪಸ್ಸೀಗ ಮಾವಿನಕಾಯಿ ಮತ್ತು ಸೌತೆಕಾಯಿ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಅವರು ಇಲ್ಲ ಇಲ್ಲ, ನೀವು ಮೊದಲು ಹೋಗ್ರಿ ದೇವಸ್ಥಾನಕ್ಕೆ, ಊಟ ಆಗ್ತಾಯಿದೆ, ಎಲ್ಲ ನಡೀತಾಯಿದೆ ಊಟ, ಯಾಕೆ ಬಿಟ್ಟು ಹೋಗ್ತೀರಾ ಅಂತ ಅಂದರು. ಮತ್ತು ನಾನು ಪಾಪ ಇವ್ರು ಯಾಕೋ ಅಮ್ಮ ಹೇಳ್ತಾ ಇರ್ಬೋದೇನೋ, ಇವರಿಂದ ಅಮ್ಮನೇ ಹೇಳ್ತಾ ಇದ್ದಾರೇನೋ ನಮಗೆ ಅಂತ ಅನ್ನಿಸ್ತು. ಮತ್ತು ತಪ್ಪಾಯ್ತಮ್ಮ, ನಿನ್ನ ಪ್ರಸಾದ ಬಿಟ್ಟು ಹೋಗ್ತಾಯಿದ್ದೀವಿ ಅಂತ ಹೇಳಿ ಮತ್ತೆ ಹೋದ್ವಿ ನಾವು ಒಳಗೆ ಹೋದ್ವಿ. ಅನ್ನ ಸಾಂಬಾರು ಮಜ್ಜಿಗೆ ಪ್ರಸಾದ ತುಂಬ ಚೆನ್ನಾಗಿತ್ತು, ಊಟ ಮಾಡ್ಕೊಂಡು ಬಂದ್ವಿ. ಈ ಅಮ್ಮನೇ ಹೇಳಿದ್ರು ನನಗೆ, ನಾವು ಅಲ್ಲಿ ಹೋಗೋ ಅಂಥದ್ದಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು ನಮಗಲ್ಲೇ, ಲೇಟಾಗಿಬಿಟ್ಟಿತ್ತಲ್ವ, ಹಂಗಾಗಿ ಹೋಗೋಣ ಅಂತಂದೇಳಿ ನಾನು ಸಹ ಮತ್ತೆ ಹೋಟೆಲ್ಗೆ ಹೋಗಬೇಕು ಸ್ನೇಹಿತರೆ, ಇಲ್ಲಿಂದ ಹೋಗಿ ಮತ್ತೆ ನಾನು ಹೋಟೆಲಿಗೆ ಹೋಗ್ಬೇಕಲ್ವ, ಹಂಗಾಗಿ ಹೋಗೋಣ ಅಂತಂದೇಳಿ ನಾನು ಹೊರಟಿದ್ದೆ. ಪಾಪ ಇವರು ಬಿಡಿ, ಇದೇನೋ ಗೊತ್ತಿಲ್ಲ, ಅಮ್ಮನವರೇ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿತ್ತು ಪ್ರಸಾದ, ಊಟ ಮಾಡಿದ್ವಿ. ಮತ್ತೆ ಬಂದ್ವಿ ದೇವಸ್ಥಾನದೊಳಗೆ, ದೇವರ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ. ಬಾಗಿಲಲ್ಲಿ ನೋಡಿ, ದೇವಸ್ಥಾನದ ಒಂದು ಮುಂಬಾಗಿಲಲ್ಲಿ ಸೈಡಿಗೆ ಅಮ್ಮನವರ ಒಂದು ಫ್ಲೆಕ್ಸನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅಮ್ಮ. ಶಾರದಾಂಬೆಯವರ ಒಂದು ನಿಂತಿರೋಂಥ ವಿಗ್ರಹ ಇದು ಫ್ಲೆಕ್ಸಲ್ಲಿ ಹಾಕಿದ್ದಾರೆ. ಹತ್ತಿರ ಇನ್ನೂ ಚೆನ್ನಾಗಿ ಕಾಣುತ್ತೆ ನಮಗೆ ಇದರಲ್ಲಿ ಕಾಣೋದ್ಕಿಂತನೂ. ತಾಯಿ ಎದ್ದು ಬರ್ತಾರೇನೋ ಅಮ್ಮನವರು ಅನ್ನೋ ಥರ ಕಾಣ್ತಾಯಿದೆ ಇಲ್ಲಿ. ಮೂಲ ವಿಗ್ರಹದ ದರ್ಶನವನ್ನು ನೀವೆಲ್ಲ ಮಾಡಿ ಬಂದು ಇಲ್ಲಿಗೆ ಬೇಗ ಬನ್ನಿ, 1 ಗಂಟೆ ಒಳಗೆ ಬನ್ನಿ ಸಾಧ್ಯವಾದಷ್ಟು ಮಧ್ಯಾಹ್ನ. ಒಂದು ಫೋಟೋಸ್ ಹಾಕಿದ್ದೀನಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.